ಓ ಚಂದಮಾಮ, ಓ ಚಂದಮಾಮ, ಬೆಳದಿಂಗಳ ನೀಡುವಾಗ ಸುಡುವಂತ ಬಿಸಿಲಾದೆ ಈಗ, ಸುಡುವಂತ ಬಿಸಿಲಾದೆ ಈಗ. ಆ ಬೆಳ್ಳಿ ಚುಕ್ಕಿ ಮುಗಿಲಲ್ಲಿ ನಕ್ಕಿ ಮರೆಯಾಗಿ ಹೋಯಿತಲ್ಲೋ. ಆ ಬೆಳ್ಳಿ ಚುಕ್ಕಿ ಮುಗಿಲಲ್ಲಿ ನಕ್ಕಿ ಮರೆಯಾಗಿ ಹೋಯಿತಲ್ಲೋ. ಓ ಚಂದಮಾಮ, ಓ ಚಂದಮಾಮ, ಬೆಳದಿಂಗಳ ನೀಡುವಾಗ ಸುಡುವಂತ ಬಿಸಿಲಾದೀಗ, ಸುಡುವಂತ ಬಿಸಿಲಾದೀಗ.
ರಾತ್ರಿ ಕಳೆದು ಹಗಲಾಗುತ್ತಿದೆ, ಹಗಲು ಕಳೆದು ರಾತ್ರಿಯಾಗುತ್ತಿದೆ. ಆದರೆ ನನ್ನ ಬಾಳಿನಲ್ಲಿ ಮಾತ್ರ ದಿನಾಲು ಕರಾಳ ರಾತ್ರಿಯಾಗಿ ಪ್ರಸರಿಸುತ್ತಲಿದೆ. ನನ್ನ ಮಗುವಿಗೆ ಜನ್ಮ ನೀಡಿ ಅದರ ಹೊಟ್ಟೆಗೆ ಹಾಲನ್ನ ಕೊಡಲು, ಒಂದು ತೊಟ್ಟು ಹಾಲನ್ನ ಕೊಡಲು ಆಗದಂತಹ ಈ ತಾಯಿಯ ಜನ್ಮಕ್ಕೆ ಧಿಕ್ಕಾರವಿರಲಿ. ಹೇ ಜಗದೀಶ್ವರಿ, ನನ್ನ ಪತಿ ದೇವರಿಗೆ ಅಂಟಿಸಿಕೊಂಡಿರುವಂತಹ ದುಶ್ಚಟಗಳನ್ನ ಆದಷ್ಟು ಬೇಗ ಕಡಿಮೆ ಮಾಡಿ ಅವರು ಒಳ್ಳೆಯರಾಗುವಂತೆ ಮಾಡುತ್ತಾಯೇ ಜಗನ್ಮಾತೆ.
ಸಂಕಟ ಬಂದಾಗ ವೆಂಕಟರಮಣ. ಏ ನಿರ್ಮಲ, ನಿನ್ನ ಗಂಡನ ದುಶ್ಚಟದ ಕಡಿವಾಣ ನನ್ನ ಕೈಯಲ್ಲಿರುವಾಗ ಅವನೆಂದೂ ದುಶ್ಚಟ ಬಿಡಲು ಸಾಧ್ಯವಿಲ್ಲ. ಏ, ಅಂದು ನಿನ್ನ ಕೈ ಹಿಡಿಯಲು ಬಂದ ನನ್ನನ್ನು ಅವಮಾನಿಸಿದ ನಿನ್ನ ಬಾಳು, ನಿನ್ನ ಬದುಕು ಹೇಗೆ ಹೇಗೆ ಕಣ್ಣೀರಿನ ಕಡಲು ಮಾಡಿದೆ ನೋಡು. ಈ ವಜ್ರಕಾಂತನನ್ನ ಕೆಣಕಿದವರಿಗೆ ಎಂದೂ ಬಿಟ್ಟವನಲ್ಲ ಈ ವಜ್ರಕಾಂತ್.
ಕೆಲವು ಮತಿಹೀನ, ನಮ್ಮಂತಹ ಅಬಲೆಯರ ಬಾಳನ್ನ ಹಾಳು ಮಾಡಿದೆ ಎಂದು ಹೆಮ್ಮೆ ಪಡಬೇಡವೋ ಮೂರ್ಖ. ಒಂದಲ್ಲ ಒಂದು ದಿವಸ ನಮ್ಮಂತಹ ಅಬಲೆಯರ ಕಣ್ಣೀರಿನ ಶಾಪ ನಿನಗೆ ತಟ್ಟಡೆ ಬಿಡಲಾರದು ಮೂರ್ಖ, ತಟ್ಟಡೆ ಬಿಡಲಾರದು.
ಆ ನಿನ್ನ ಶಾಪ ನಮ್ಮಂತವರ ಸಮೀಪ ಕೂಡ ಸುಳಿಯಲಾರದು. ಶಾಪ ತಟ್ಟಲು ಇದೇನು ಸತ್ಯಯುಗ ಅಲ್ಲ, ಇದು ಕಲಿಯುಗ. ಇಂದಿನ ಈ ಯುಗದಲ್ಲಿ ಎಲ್ಲಿ ನೋಡಿದರೂ ಅಶ್ಲೀಲ, ಅತ್ಯಾಚಾರ, ಕೊಲೆ, ಸುಲಿಗೆ ತಾಂಡವಾಡ ಹತ್ತಿದೆ. ನಿರ್ಮಲಾ, ನಿನ್ನ ಒಳ್ಳೆಯದಕ್ಕಾಗಿ ಹೇಳುತ್ತಿರುವೆ. ಅಂದು ನೀನು ನನಗೆ ಅವಮಾನ ಮಾಡಿದೆ ಎಂದು ಏನು ಬೇಸರವಿಲ್ಲ. ನಿನ್ನ ಬದುಕು ಸ್ಥಿರವಾಗಿ ಉಳಿಯಬೇಕೆಂದರೆ ಒಂದೇ ಒಂದು ಸಲ, ಒಂದೇ ಒಂದು ಸಲ ನಿನ್ನ ಈ ತುಂಬು ಯೌವನದಿಂದ ನನಗೆ ಸುಖ ನೀಡು.
ಕೆಲವು ಮೂರ್ಖ, ನೀನು ಏನೇ ಹೇಳಿದರೂ ಸಹ ನೀನು ಹೇಳಿದ ಹೆಣ್ಣಿನ ಸಾಲಿಗೆ ಸೇರಿದವಳು ನಾನಲ್ಲ. ನೀನು ಏನೇ ಹೇಳಿದರೂ ಸಹ ನನ್ನ ಶೀಲವನ್ನ ನಿನಗೆ ಕೊಟ್ಟು ನಾನು ಮಾತ್ರ ಪತಿದ್ರೋಹಿಯಾಗಲಾರೆ.
ಪತಿವ್ರತೆ. ಪತಿವ್ರತೆ ಅಲ್ಲ, ಪತಿವ್ರತೆಯಾದ ಆ ಸೀತೆಯನ್ನು ದಶಕಂಠನು ಕಣ್ಣಿಟ್ಟು ಅವಳನ್ನು ಅಪಹರಿಸಲಿಲ್ಲವೇ? ಪತಿವ್ರತೆಯಾದ ತಮ್ಮನ ಹೆಂಡತಿಯಾದ ಸುಮತಿಯನ್ನ ವಾನರ ವಾಲಿ ಇಟ್ಟುಕೊಳ್ಳಲಿಲ್ಲವೇ? ಜಗತ್ತಿಗೆ ಬೆಳಕು ನೀಡುವ ಚಂದ್ರ ಋಷಿಪುತ್ರಿಯೊಂದಿಗೆ ಸರಸ ಮಾಡಲಿಲ್ಲವೇ? ಭಾನುಮತಿ ಕರ್ಣನನ್ನು ಬಯಸಲಿಲ್ಲವೇ? ರಾಜ ಭರ್ತಹರಿಯ ಪತ್ನಿ ಪಾಣಿ ಪಿಂಗಾಳದೇವಿ ಕುದುರೆ ಕಾಕಿನ ಸಂಗಡ ಓಡಿ ಹೋಗಲಿಲ್ವೇ? ಇಷ್ಟೆಲ್ಲ ನಡೆದಿರುವಾಗ ಈ ಕಲಿಯುಗದಲ್ಲಿ ನಮ್ಮಂತಹವರು ಅಲ್ಲ, ಈ ಹೆಣ್ಣಿನೊಂದಿಗೆ ಸರಸವಾಡಿದರೆ ತಪ್ಪೇನಿದೆ?
ಕೆಲವು ವಜ್ರಕಾಂತ, ನೀನು ಹೇಳಿದ ಗತ ಇತಿಹಾಸದ ಪುರಾಣದ ಕಥೆಗಳಲ್ಲಿ ಹೆಣ್ಣು ಮಕ್ಕಳನ್ನ ಪರಸ್ತ್ರೀಯರನ್ನ ಬಯಸಿದವರು ಕೆಣಕಿದವರೆಲ್ಲರೂ ಏನಾಗಿದ್ದಾರೆಂಬುದು ನಿನ್ನಂಥವನಿಗೇನು ಗೊತ್ತು? ನೋಡು ವಜ್ರಕಾಂತ್, ನೀನು ಏನೇ ಮಾಡಿದರೂ ಸಹ ನಾನು ಮಾತ್ರ ನಿನಗೆ ಸೆಲುವನ್ನ ಹಾಸಲಾರಿ.
ಏ ನಿರ್ಮಲ, ಎಷ್ಟು ಹೇಳಿದರೂ ನಿನ್ನ ಹಠವನ್ನು ಬಿಡಲಾರದ ಇಂದು ನಿನ್ನನ್ನು ಬಲಾತ್ಕರಿಸಿಯಾದರೂ ನನ್ನ ಕಾಮದಾಹವನ್ನು ತೀರಿಸಿಕೊಂಡು ಹೋಗುವೆ. ಬಾ ನಿರ್ಮಲ.
ವಜ್ರಕಾಂತ, ಬೇಡ ವಜ್ರಕಾಂತ, ಬೇಡ.
ಒಂದೇ ಒಂದು ಸಲ.
ನಾನೀಗಲೇ ಮದುವೆ ಆಗಿರುವಂತಹ ಹೆಣ್ಣು, ನನಗೆ ಒಂದು ಮಗು ಇದೆ. ಪರ ಸ್ತ್ರೀಯರ ಮೇಲೆ ಕಾಮದ ಕಣ್ಣಿಟ್ಟಂತೆ ನನ್ನ ಮೇಲೆ ಕಣ್ಣಿಟ್ಟು ಬಿಟ್ಟು ನನ್ನಂತಹ ಹೆಣ್ಣು ಮಗಳ ಶೀಲವನ್ನ ಹಾಳು ಮಾಡಿ ನನ್ನನ್ನ ನಾಯಿ ಮುಟ್ಟಿದ ಮಡಿಕೆಯನ್ನಾಗಿ ಮಾಡಬೇಡ ವಜ್ರಕಾಂತ, ನಾಯಿ ಮುಟ್ಟಿ ಮಡಿಕೆಯಂತೆ ಮಾಡಬೇಡ.
ಈ ವಜ್ರಕಾಂತ ಕಣ್ಣಿಟ್ಟ ಮೇಲೆ ಅವಳ ದೇಹ ರುಚಿ ನೋಡುವುದೇ ಹಿಂದಿರುಗಲಾರ. That is Vajrakant. ನಿನ್ನ ಮಾನ ಕಾಪಾಡಲು ಯಾರು ಬರಲಾರ?
ಬೇಡ.
ಯಾರೇಕೆ ಬರಲಾರದು? ಹೆಣ್ಣಿನ ಮಾನ ಕಾಪಾಡಲು ಈ ಆನಂದ ಸದಾ ಸಿದ್ಧನಾಗಿದ್ದಾನೆ. ನಿನ್ನಂತ ಪಾಪಿಗೆ ಸದೆಬಡಿಯಲು ನಾನೇ ಸರಿಯಾದದ್ದು.
ಆನಂದ, ನಿನ್ನ ಕಪಟ ನಾಟಕ ನನಗೆ ಗೊತ್ತಿಲ್ಲ ಎಂದು ಭಾವಿಸಿರುವೆಯಾ? ನೀನು ಎಂಜಿಲು ಮಾಡಿದ ಎಲೆ ಪಾಪ ಏನು ಅರಿಯದ ಆ ನರೇಂದ್ರನಿಗೆ ಉಣ್ಣ ಬಡಿಸಿ ಅವನ ಬಾಳನ್ನೇ ಹಾಳು ಮಾಡಿದ ಮಿತ್ರದ್ರೋಹಿ ಎಂದು.
ಏ, ಮಿತ್ರದ್ರೋಹಿ ಯಾರೆಂದು ನಿನ್ನ ಮನಸ್ಸಾರೆ ನೀನೇ ಕೇಳಿಕೋ. ಅರೆಯದ ಒಬ್ಬ ಸ್ನೇಹಿತನಿಗೆ ಕೆಟ್ಟ ಚಟವನ್ನ ಹತ್ತಿಸಿ ಒಳ್ಳೆಯ ಬಂಗಾರದಂತ ಸಂಸಾರವನ್ನು ಹಾಳು ಮಾಡಿದವ ನೀನು ಮಿತ್ರದ್ರೋಹಿ.
ಏ ಆನಂದ, ನಿನ್ನಿಂದ ಪೆಟ್ಟು ತಿಂದುಕೊಂಡು ಹೋಗಲು ನಾನೇನು ನನ್ನ ಕೈಗೆ ಬಳೆ ತೊಟ್ಟಿಲ್ವೋ?
ಮಲಗೋ, ಇನ್ನು ಪೆಟ್ಟು ತಿಂದು ಹೋಗುವ ಆಸೆ ನಿನಗಿದೆ.
ಆನಂದ, ಆನಂದ, ಈಗಂತೂ ಹೋಗುವೆ. ಆದ್ರೆ ನನ್ನ ವ್ಯವಹಾರದಲ್ಲಿ ನೀನು ಕೈ ಹಾಕಿ ನನ್ನ ಪ್ರತಿಯೊಂದು ಕಳ್ಳುಬಟ್ಟಿ ಬಂದ್ ಮಾಡಿದ ನಿನ್ನನ್ನು ಒಂದು ಕೈ ನೋಡಿಕೊಳ್ಳದಿದ್ದರೆ I am not.
ಏ, ಈ ಕೈಯನ್ನ ಕತ್ತರಿಸಿ ರಣ ಹದ್ದುಗಳಿಗೆ ಹಾಕಲಿಲ್ಲ ಆದ್ರೆ ನಾನು ಆನಂದನೇ ಅಲ್ಲ.
ಅಣ್ಣ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನ, ನನ್ನ ಮುದ್ದಾದ ಮಗುವನ್ನ ಕಾಪಾಡಿ ದೊಡ್ಡ ಉಪಕಾರವನ್ನ ಮಾಡಿದೆ ಅಣ್ಣ, ದೊಡ್ಡ ಉಪಕಾರವನ್ನೇ ಮಾಡಿದೆ.
ಅಳಬೇಡ ಸೋದರಿ, ಅಳಬೇಡ. ನಿರ್ಮಲಾ, ಅಂದು ಶಶಿಧರ್ ನಿಜವಾದ ವಿಷಯವನ್ನು ನನಗೆ ಹೇಳಿದ್ರೆ ಇಂಥ ಪರಿಸ್ಥಿತಿ ನಿಮಗೆ ಬರ್ತಿರ್ಲಿಲ್ಲ. ಆವತ್ತು ಶಶಿಧರ್ ಮಾಡಿದ ಒಂದು ಸಣ್ಣ ತಪ್ಪು ಇವತ್ತು ಇದೆಲ್ಲ ಅನರ್ಥಕ್ಕೆ ಕಾರಣವಾಯಿತು. ಅದೇನೇ ಇರಲಿ, ಶಶಿಧರ್ನ ಬಿಡಿಸ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾನೆ ಇದ್ದೇನೆ. ಆದಷ್ಟು ಬೇಗ ಅವನ ಶಾಲೆಯ ದುಡ್ಡನ್ನು ತುಂಬಿ ಅವನನ್ನ ಸೆರೆಯಿಂದ ಬಿಡಿಸ್ಕೊಂಡು ಬರ್ತೇನೆ. ಅಶ್ಯ ನಿರ್ಮಲಾ, ನಿಮ್ಮಣ್ಣ ಶಶಿಧರ್ನ ಇಲ್ಲಾದ್ರೆ ಏನಾಯ್ತು?
ಆನಂದಣ್ಣ,
ಏಕೆ
ಅಲ್ಲ ಆನಂದಣ್ಣ, ನನ್ನ ಗಂಡ ನನ್ನನ್ನ ಚಿತ್ರಹಿಂಸೆ ಕೊಟ್ಟು ಕೈಗೆ ಕಾಲಿಗೆ ಕೆಂಪು ಬೆಂಕಿಯ ಬರೆಗಳನ್ನೇ ಹಾಕಿದ್ದಾಳಣ್ಣ, ಕೆಂಪು ಬರೆಗಳನ್ನೇ ಹಾಕಿದ್ದಾರೆ. ನನಗೆ ಬಂದಿರುವಂತಹ ಈ ಕಷ್ಟ ಯಾವ ಹೆಣ್ಣಿಗೂ ಬರದಿಲ್ಲಣ್ಣ. ನೀನು ಮಾತ್ರ ನಮ್ಮ ಸಂಸಾರದಲ್ಲಿ ಬಂದು ನಮ್ಮೊಂದಿಗೆ ಮಾತುಕತೆ ಆಡಿ ಏನೇ ಕಷ್ಟ ಬಂದರೂ ಈ ನರಕ ಕೂಪದಲ್ಲೇ ಬಾಳುತ್ತೇನೆ ಆನಂದಣ್ಣ. ದಯವಿಟ್ಟು ನಿನ್ನ ಪಾಡಿಗೆ ನೀನು ದಯವಿಟ್ಟು ಹೋಗಬೇಡಣ್ಣ.
ಹೆದರಬೇಡ ಸಹೋದರಿ. ಶಶಿಧರನಿಲ್ಲಾದ್ರೆ ಏನಾಯ್ತು? ಏಕೆ ನಿನ್ನಣ್ಣ ನಾನಿಲ್ಲವೇ ಸಹೋದರಿ?
ಅಣ್ಣ ಆನಂದಣ್ಣ, ಒಡ ಹುಟ್ಟಿದ ಸಹೋದರನ ಲಾಲನೆ ಪಾಲನೆಯಲ್ಲಿ ಬೆಳೆದಂತಹ ನಾನು ನನ್ನ ತಂಗಿ ಸುಖವಾಗಿರ್ಲಿ ಅಂತ ಹೇಳಿ ಶಾಲೆಯಲ್ಲಿ ಕಳುವು ಮಾಡಿ ಅವನು ನನ್ನಿಂದ ದೂರವಾಗಿ ಜೈಲು ಸೇರಿಬಿಟ್ಟಿದ್ದಾನೆ.
ನಾನಿಲ್ಲವೇ?
ಅಣ್ಣ ಎಂದು ಕರೆಯಲು ನನ್ನ ಒಡ ಹುಟ್ಟಿದವರು ಯಾರೂ ಇಲ್ಲ, ಯಾರೂ ಇಲ್ಲ. ನನಗೆ ಬಂದಿರುವಂತಹ ಈ ಕಷ್ಟ ಜಗತ್ತಿನ ಯಾವ ಹೆಣ್ಣು ಮಗನಿಗೂ ಬರಲಿಲ್ಲ ಅಣ್ಣ, ಯಾವ ಹೆಣ್ಣು ಮಗನಿಗೂ.
ನಿರ್ಮಲಾ, ನಾನು ಹೇಳಲಿಲ್ಲವೇ? ನಿನ್ನ ಅಣ್ಣನನ್ನ ಸೆರೆಮೆಯಿಂದ ಬಿಡಿಸ್ಕೊಂಡು ಬರೋ ಜವಾಬ್ದಾರಿ ನನ್ನದು ನಿರ್ಮಲಾ.
ಆಯ್ತಣ್ಣ,
ನೀನೇನು ಹೆದರಬೇಡ, ನಾನಿದ್ದೇನಲ್ಲ, ನಾನಿದ್ದೇನೆ.
ಆಯ್ತು.
ಆನಂದ, ನೀನಿಲ್ಲದಿದ್ದರೆ ಈ ನಿರ್ಮಲೆಯ ಬಾಳು ಸುಖವಾಗಿ ಸಾಗುವಂತಿಲ್ಲವೋ ಏನೋ. ಎಲಹೋ ಮಿತ್ರ ದ್ರೋಹಿ, ನೀನು ರಥಕ್ರೀಡೆಯಾಡಿದ ಈ ಚಾಂಡಾಳಿಯನ್ನು ನನ್ನ ಕೊರಳಿಗೆ ಕಟ್ಟಿ ನನ್ನ ಬದುಕನ್ನೇ ಹಾಳು ಮಾಡಿದೆಯಾ ನೀನು?
ಸ್ವಾಮಿ ಸ್ವಾಮಿ ಸ್ವಾಮಿ, ಅಂತಹ ಹೇಸಿ ನುಡಿಗಳನ್ನ ನನ್ನ ಕಿವಿಯಲ್ಲಿ ಕೇಳಬೇಕಾಯಿತೆ ಸ್ವಾಮಿ.
ಎಲ್ಲಿ ಏ ನಿಲ್ಲಿಸೆ ನಿನ್ನ ಮಾತನ್ನು. ತಾನು ಬ್ಲೇ ಗಯ್ಯಾಳಿ, ತಾನು ಪ್ರತಿವತೆ, ತಾನು ಸಾಧ್ವಿ ಎಂದು ನನ್ನ ಮುಂದೆ ನಟಿಸಿ ನಾನಿಲ್ಲದ ಹೊತ್ತಿನಲ್ಲಿ ಇವನೊಂದಿಗೆ ನಿನ್ನ ಕಾಮದಾಟವಾಡುತ್ತೇನೆ. ಗೊತ್ತಿದ್ದೆ ಲಜ್ಜೆಗೆಟ್ಟವಳೇ.
ನರೇನ್, ಅವಾಚ್ಯ ಶಬ್ದಗಳಿಂದ ಮಾತನಾಡಿ ಇವಳ ಮನಸ್ಸನ್ನು ಕೆಡಿಸ್ಕೋಬೇಡ. ಕುಡಿದ ನಶೆಯಲ್ಲಿ ನೀನು ನಿನ್ನ ಮನಸ್ಸು ಎಲ್ಲವೂ ಕೆಟ್ಟು ಹೋಗಿದೆ ಕಣ. ನನ್ನ ದುರ್ವ್ಯಸನಿಯಾದ ನಿನ್ನನ್ನ ಹೇಗೆ ಪಾರು ಮಾಡಬೇಕು ಅಂತ ನಾವು ವಿಚಾರ ಮಾಡ್ತಾ ಇರ್ಬೇಕಾದ್ರೆ ನೀನು ಈ ರೀತಿಯಾಗಿ ಸಂಬೋಧಿಸುವುದು ಸರಿಯಲ್ಲ ಕಣ.
ದುರ್ವಸನಿ, ದುರ್ವಸನೆಯಾಗಲು ನಾನು ದುರ್ವಸನೆಯಾಗಲು ಈ ಲಜ್ಜೆಗಟ್ಟ ಹೆಣ್ಣು ಆನಂದ. ನೀನು ಎಷ್ಟೋ ಜನ ಮಜಾ ಮಾಡಿ ಬೀಸಾಡಿದ ಇವಳನ್ನು ನನ್ನ ಕೊರಳಿಗೆ ಕಟ್ಟಿ ಈಗ ನೀನು ಇವಳೊಂದಿಗೆ ಚಕ್ಕಂದವಾಡುತ್ತಿರುವೇನೋ ಚಾಂಡಾಲ.
ಚಾಂಡಾಲ, ಒಳ್ಳೆಯ ಗುಣವನ್ನ ನಿನ್ನ ಗುಣವಂತ ನೆನೆದು ಗುಣಗಂಗೆಯಾದ ನನ್ನ ಸೋದರಿಯನ್ನ ನಿನಗೆ ಕೊಟ್ಟು ಮದುವೆ ಮಾಡಿಸಿದೆ. ತಕ್ಕ ಪ್ರತಿಫಲವಾಗಿ ನೀನು ಈ ರೀತಿಯಾಗಿ ಸಂಬೋಧಿಸಿ ಸರಿಯಲ್ಲ ಕಣೋ. ವಜ್ರ ನರೇಂದ್ರ, ಈಗಲಾದರೂ ಸಮಯವಿದೆ, ತಿದ್ದುಕೋ ನರೇಂದ್ರ, ತಿದ್ದುಕೋ. ನಿನ್ನ ಸಂಸಾರವನ್ನು ಹಾಳು ಮಾಡ್ಕೊಳ್ಬೇಡ.
ನೋಡು ನರೇಂದ್ರ, ನೋಡು
ನನ್ನ ಮನೆಗೆ
ನೋಡು ಶಶಿಧರ್, ನೋಡು ಆನಂದ, ಈ ನನ್ನ ಮನೆಗೆ ಬಂದು ನಿನ್ನ ಉಪದೇಶ ಕೇಳಲು ನಾನೇನು ಮೂಡನಲ್ಲ. ಇನ್ನೊಂದು ಸಲ ನನ್ನ ಮನೆಗೆ ಕಾಲಿಟ್ಟರೆ ಈ ಹಾದರದ ಹೆಣ್ಣಿಗೆ ನೀನು ಕಟ್ಟಿಕೊಂಡು ಬಾಳಬೇಕಾಗುತ್ತದೆ. ಎಚ್ಚರ! ಮೊದಲು ನೀನು ಈ ನನ್ನ ಮನೆಯಿಂದ ಹೊರಗಡೆ ಹೋಗು. I say get out!
ಆನಂದಣ್ಣ, ನನ್ನಿಂದ ನಿನಗೆ ಬಿರು ನುಡಿಗಳನ್ನೇ ಕೇಳಬೇಕಾಯಿತು. ನನ್ನಿಂದ ನಿನ್ನ ಚಾರಿತ್ರವೇ ಒದೆಯಾಗಿ ಹೋಯಿತಣ್ಣ, ಒದೆಯಾಗಿ ಹೋಯಿತು. ನನ್ನಿಂದ ನನ್ನ ಅಣ್ಣನ ಜೀವನದಲ್ಲೂ ಎಲ್ಲವೂ ಹೋಗಿ ದುಃಖದ ದಾವಾಗ್ನಿಯಲ್ಲಿ ಹೋಗುವಂತಹ ಪರಿಸ್ಥಿತಿಯನ್ನ ತಂದು ಕೊಟ್ಟಂತ ನಾನು ನತದ್ರಷ್ಟೆ. ಹಾಗೆ ನೀನು ಆನಂದಣ್ಣ ನನ್ನ ಜೀವನದಲ್ಲಿ ಬಂದು ನನ್ನ ಒಳಿತಿಗಾಗಿ, ನನ್ನ ಮುಂದಿನ ಭವಿತವ್ಯಕ್ಕಾಗಿ ನನ್ನ ಜೀವನ ಒಳ್ಳೆಯದಾಗಲಿ ಎಂದು ಅನಿಸುವುದಕ್ಕಿಂತ ಕಷ್ಟ ಬರಲಿ ಸುಖ ಬರಲಿ, ನನ್ನ ಗಂಡ ಹೊಡೆಯಲಿ ಬಡಿಯಲಿ, ನಾನು ನನ್ನ ಹಣೆಯಲ್ಲಿ ಆ ಪರಬ್ರಹ್ಮನು ಏನು ಬರೆದಿದ್ದಾನೆ ಹಾಗೆಯೇ ಜೀವನ ಮಾಡುತ್ತೇನಣ್ಣ.
ಅಣ್ಣ ಅಣ್ಣ ಅಣ್ಣ, ಏ ನಿಲ್ಲಿಸಿ ಈ ಅಣ್ಣ ತಂಗಿಯರ ಆಟ.
ನೀನು ಮಾತ್ರ ನನ್ನ ಜೀವನದಲ್ಲಿ ಬಂದು ತಪ್ಪಾಗಬೇಡ.
ಅಣ್ಣನಂತೆ ಅಣ್ಣ, ಬಹಿರಂಗದಲ್ಲಿ ಅಣ್ಣನೆಂದು ಅಂತರಂಗದಲ್ಲಿ ಅಪ್ಪಿಕೊಂಡಂತೆ ಈಡೇ ಆಡುವ ಇಂತಹ ಬಂಡ ಅಣ್ಣಂದಿರೆಂದು ನಾನು ಅದೆಷ್ಟು ನೋಡಿದ್ದೇನೆ.
ಬೇಡ ಬೇಡ ಸ್ವಾಮಿ, ಬೇಡ. ನಮ್ಮ ಆನಂದಣ್ಣನಿಗೆ ಅಂತ ಬಿಚ್ಚು ನುಡಿಗಳನ್ನ ಮಾತನಾಡಿ ಅವನನ್ನು ನೊಂದಿಸಬೇಡಿ ಸ್ವಾಮಿ, ನೋಯಿಸಬೇಡಿ.
ನಮ್ಮ ಹೋಗೋಣ.
ಅಣ್ಣ, ನೀನು ನಮ್ಮ ಜೀವನದಲ್ಲಿ ಬರುವುದು ಬೇಡ. ನಿನ್ನ ದಾರಿಯನ್ನ ನೀನು ನೋಡಿ, ನೀನು ನಿನ್ನ ಮನೆಗೆ ದಯವಿಟ್ಟು ಹೋಗಣ್ಣ, ದಯವಿಟ್ಟು ಹೋಗು. ನಾನು ಇಲ್ಲೇ ಜೀವನ ಮಾಡಿ ನನ್ನ ಜೀವನದಲ್ಲಿ ಏನು ಬರೆದಿದೆಯೋ ಹಾಗೆ ಆಗಲಣ್ಣ, ಆಗಲಿ. ನೀನು ಮಾತ್ರ ಮನೆಗೆ ಬರಬೇಡಣ್ಣ, ಮನೆಗೆ ಬರಬೇಡ.
ಏ ಆನಂದ, ಇನ್ನು ಯಾಕೆ ನಿಂತಿರುವೆ ಇಲ್ಲಿ? ಅವಳು ಹೇಳಿದ ಮಾತು ನಿನಗೆ ಕೇಳಿಸಲಿಲ್ಲವೇನೋ? ಹೊರಟು ಹೋಗು ಮೊದಲು ಇಲ್ಲಿಂದ.
ಬಂಧನ
I say get out.
ನರೇ,
ಶರಪಂಜರವೇ ಬಂಧನ
ಹೋಗ್ತೇನೆ ಕಣೋ, ಹೋಗ್ತೇನೆ.
ಬಂಧನ.
ಹೋಗುವ ಮುನ್ನ ನಿನಗೊಂದು ಮಾತನ್ನು ಹೇಳ್ಕೊಂಡು ಹೋಗ್ತೇನೆ. ನೋಡು ನರೇ, ನೀನು ಈ ದುಶ್ಚಟಗಳಿಂದ ದೂರವಿರು. ದುಷ್ಟರ ಸಹವಾಸದಿಂದ ನಿನ್ನ ಮನಸ್ಸು ಎಲ್ಲವೂ ಹಾಳಾಗಿ ಹೋಗಿದೆ. ನೋಡು, ಮುಂದೊಂದು ದಿನ ನೀನು ನಂಬಿದ ಜನರೇ ನಿನ್ನನ್ನ ಒಂದು ಪಾತಾಳಕ್ಕೆ ತಳ್ಳದಿದ್ದರೆ ನಾನು ಹೇಳಿದ ಮಾತು ಒಂದೊಂದು ನಿನಗೆ ನೆನಪಾಗೋದು. ನರೇನ್, ಈಗಲಾದ್ರೂ ತಿದ್ದುಕೋ, ಈಗಲಾದ್ರೂ ತಿದ್ದುಕೋ. ನಿನ್ನ ಸಂಸಾರ ಚೆನ್ನಾಗಿ ನಡೀತದೆ. ಶಶಿಧರ್ ಬಂದ ತಕ್ಷಣ ನಾವೆಲ್ಲರೂ ಬಂದು ನಿನ್ನ ಯಾವುದೇ ಸಮಸ್ಯೆ ನಾವು ಸಾಲ್ವ್ ಮಾಡ್ಕೊಳ್ತೇವಪ್ಪ. ನೀನು ಈ ರೀತಿಯಾಗಿ ದುರ್ವತಿಯಾಗಿ ನನ್ನ ಸೋದರಿ ನಿರ್ಮಲೆ ಬಾಳನ್ನು ಹಾಳು ಮಾಡಬೇಡ, ಬಾಳನ್ನು ಹಾಳು ಮಾಡಬೇಡ, ಬಾಳನ್ನು ಹಾಳು ಮಾಡಬೇಡ.
<laughs> <laughs> ಏ ಆನಂದ, <laughs> ನಿನ್ನ ಮಾತಿನಿಂದ ನನಗೇನು ಆಗುವುದಿಲ್ಲ. ಆ ಬ್ರಹ್ಮ ಬಂದು ಹೇಳಿದರು ನಾನು ಮಾತ್ರ ಸರಾಯಿ ಹಾಗೂ ನನ್ನ ಮಿತ್ರ ವಜ್ರಕಾಂತನನ್ನು ಎಂದಿಗೂ ಬಿಡಲಾರೆ.